ಕೆಲವು ಕೆಲವು ಅಧಿಕಾರಿಗಳು, ಎಲ್ಲರೂ ಅಂತ ಹೇಳಬಾರ್ದು, ಕೆಲವು ಅಧಿಕಾರಿಗಳು ಅವರಿಗೆ ದುರ್ನಡತೆ ಅಷ್ಟೇ ಅಲ್ಲ, ಅವರು ಯಾರು ಅವರು ಭೂಮಿ ಮೇಲೆ ಇದಾರೋ ಎಲ್ಲಿದಾರೋ ಅನ್ನೋದೇ ಒಂದೊಂದು ಬಾರಿ. ಆದರೆ ಅವ್ರಿಗೂ ಕೂಡ ಕಾನೂನು ತೋರಿಸ್ಬೇಕಾಗತ್ತೆ. ಇಲ್ಲಿ ಮಾಡಿರೋದು ಅವರು ಅಲ್ಲಿನ A C, Bangalore South A C ಈ ಥರದ್ದು ಅವರು ಸುಮಾರು ಪ್ರಕರಣದಲ್ಲಿ ಮಾಡಿ ಈಗ ಅವ್ರ ಮೇಲೆ ನಾವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನೂ ಶುರು ಮಾಡಿದ್ದೀವಿ. ಎ ಸಿ ಇವರೆಲ್ಲ ಏನ್ ಮಾಡ್ತಾರೆ, ಲಾಸ್ಟ್ ಟೈಮ್ ಇಲ್ಲಿ ಸುಮಾರು ಜನ ವಿರೋಧ ಮಾಡಿದ್ರು. ನಿಮ್ಮ ನಾನು ಒಂದು ಕಾನೂನು ಒಂದು ಆರು ತಿಂಗಳಿಂದ ತಗೊಂಡ್ ಬಂದೆ ಇವರೇ. ಆದ್ರೆ ಇವರು ಕ್ವಾಸೈ ಜುಡಿಷಿಯಲ್ ಪವರ್ಸ್ ಅಂತ ಹೇಳಿ ಇಷ್ಟ ಬಂದಂಗೆ ಆದೇಶ ಮಾಡೋದು, ಸೂರ್ಯನ್ಗೆ ಟಾರ್ಚ್ ಹಿಡಿಯೋದು, ಆ ಬೆಳಕನ್ನ ಕತ್ಲು ಅಂತ ವಾದ ಮಾಡೋದು, ಕಪ್ಪನ್ನ ಬಿಳಿ ಅಂತ ವಾದ ಮಾಡೋದು, ಆ ಮಟ್ಟಕ್ಕೆ ಇಳಿದಿದ್ದಾರೆ. ಅದಕ್ಕೆ ಆ ಗುಡ್ ಫೇತ್ ಪ್ರೊಟೆಕ್ಷನ್ಗೆ ಒಂದು ಅಮೆಂಡ್ಮೆಂಟ್ ತಗೊಂಡ್ ಬಂದ್ರೆ ಲಾಸ್ಟ್ ಟೈಮ್ ನಿಮ್ಮಲ್ಲಿ ಕೆಲವರು ವಿರೋಧ ಮಾಡಿದ್ರು, ಆಮೇಲೆ ಕನ್ವಿನ್ಸ್ ಮಾಡಿ ಪಾಸ್ ಮಾಡ್ಕೊಂಡೆ. ಅದನ್ನ ಯೂಸ್ ಮಾಡ್ಬಿಟ್ಟು ಇವರು ಈ ರೀತಿಯಾಗಿ ಎರಡನೇ ಬಾರಿಗೆ ಮೂರನೇ ಬಾರಿಗೆ ಅವರಿಗೆ ಒಂದೇ ಗ್ರಾಂಟ್ ಸರ್ಟಿಫಿಕೇಟ್ ವಿರುದ್ಧವಾಗಿ ಎರಡೆರಡು ಬಾರಿ ಮೂರ್ ಮೂರು ಬಾರಿ ಜಮೀನನ್ನ ಕೊಟ್ಟು ಇದು ವ್ಯವಸ್ಥಿತವಾಗಿ ಸರ್ಕಾರದ ಭೂಕಬಳಿಕೆ, land grabbing, organised land grabbing ಇದು ಆಗಿರೋದು ಕೂಡ ಸ್ಪೆಷಲ್. ಆ ಎ ಸಿ ಅವರು ಏನಿದ್ರು ಅಲ್ಲಿ ಬ್ಯಾಂಗ್ಳೂರ್ ಸೌತ್, ಅವರ ಆರ್ಡರ್ ಮೇಲೆ ಈಗ ಅವ್ರ ಹೆಸರಿಗೆ ಪಾಣಿ ಬಂದಿದೆ. ಹೇಗ್ ಮಾಡಿದ್ರು ಅಂತ ಕೇಳ್ತೀರಾ? Because ಅದು ಎ ಸಿ ಕೋರ್ಟು. ನಾವು ಕೋರ್ಟಲ್ಲಿ ಏನ್ ಮಾಡಿದ್ರು ನೀವು ಅಪೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. When as long as it is appealable ಏನು ತಪ್ಪಾಗಿಲ್ಲ ಅಂತ ವಾದ ಮಾಡ್ತಾರೆ. ಅದನ್ನ ಸರಿ ಮಾಡಬೇಕು ಅಂತಾನೆ ಲಾಸ್ಟ್ ಟೈಮ್ ನಾವೊಂದು ಅಮೆಂಡ್ಮೆಂಟ್ ಮಾಡಿದ್ದೇವೆ. ಕೆಲವ್ರ ಮೇಲೆ ನಾನು ಎಫ್ ಐ ಆರ್ಗೂ ಕೂಡ ರೆಕಮೆಂಡ್ ಮಾಡಿದ್ದೇನೆ, ಕೆಲವ್ರ ಮೇಲೆ ಎಫ್ ಐ ಆರ್ ಮಾಡಿಸೂ ಇದೀವಿ. ಇವ್ರ ಮೇಲೆ ಎಫ್ ಐ ಆರ್ಗೆ ರೆಕಮೆಂಡ್ ಮಾಡಿದ್ದೆ, ಅದು ಎಫ್ ಐ ಆರ್ ಆಗಿಲ್ಲ. ಬಟ್ ಇವ್ರನ್ನ ಅಲ್ಲಿಂದ ಆ ಹುದ್ದೆಯಿಂದ ತೆಗೆದಿದ್ದೇವೆ ಈಗ. ಬಟ್ ಡಿಸಿಪ್ಲಿನರಿ ಎನ್ಕ್ವೈರಿ ಶುರು ಮಾಡಿದ್ದೇವೆ, ಬಿಟ್ಟಿಲ್ಲ. ಸೊ ಡಿಸಿಪ್ಲಿನರಿ ಎನ್ಕ್ವೈರಿ ಮಾಡಿ ಈವನ್ ಕ್ವಾಸೈ ಜುಡಿಷಿಯಲ್ ಕೇಸಲ್ಲೂ ಕೂಡ ಕಾನೂನಿಗೆ ವಿರುದ್ಧವಾಗಿ ಅವರು ಆರ್ಡರ್ ಪಾಸ್ ಮಾಡಿದ್ರೆ I have still in.
I have passed it in my judgment and my wisdom, you can question it ಅಂತ ವಾದಗಳಿತ್ತು. ಆ ವಾದಗಳನ್ನೆಲ್ಲ ನಾನೀಗ ಅದಕ್ಕೆ ಸುಮ್ಮ ಕೆಲವರು ಒಳ್ಳೆ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಎಲ್ಲರ ಬಗ್ಗೆ ನಾವು ಒಂದೇ ಮಾತಲ್ಲಿ ಮಾತಾಡೋದು ಬೇಡ. ಆದ್ರೆ ಇಂಥವರು ಒಂದಷ್ಟು ಜನ ಮಾಡುವ ಅನಾಹುತಗಳಿಂದ ಎಲ್ಲ ವ್ಯವಸ್ಥೆಗೆ ಕೆಟ್ಟ ಹೆಸರು. ಸೊ ಅಂಥವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೂ ಕೂಡ ಮುಂದಾಗಿದ್ದೇವೆ ಅಧ್ಯಕ್ಷರೇ. ಎನಿವೆ ಇವ್ರು ಹೇಳಿದ ಬ್ಯಾಕ್ಗ್ರೌಂಡ್ಗೆ ಈ ಇನ್ಫಾರ್ಮೇಶನ್ ಹೇಳಿದೆ, ಇಂಥದಲ್ಲ ಒಂದಲ್ಲ ಇವರು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೇನೆ, ಇದು ಹೇಳೋದು ದೌರ್ಭಾಗ್ಯ ಅಂತಾದ್ರೂ ತಿಳ್ಕೊಳ್ಳಿ ಅಥವಾ ಏನಂತಾದ್ರೂ ತಿಳ್ಕೊಳ್ಳಿ. ಈ ಎ ಸಿ ಅವರು ಮಾಡಿರೋ ಆರ್ಡರ್ಗಳು ಒಂದೊಂದು ನೋಡ್ಬಿಟ್ರೆ ಆಘಾತ ಆಗುತ್ತೆ. ಆ ರೀತಿ ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೇನೆ.
ಆಯ್ತು
ಹಾಗಾಗಿ ಆದ್ರೆ ಹಂಗಂತೇಳಿ ನಾನು ಯಾವ್ದು ಬಿಟ್ಟಿಲ್ಲ ಅಧ್ಯಕ್ಷರೇ, ಎಲ್ಲಾನು ನಾನು ನನ್ನ ಗಮನಕ್ಕೆ ಯಾವ್ದ್ಯಾವ್ದು ಬಂದಿದೆ ಅವೆಲ್ಲ ತನಿಖೆ ಮಾಡಿಸ್ತಾ ಇದ್ದೇನೆ. ಆ ಸರ್ಕಾರ ಆ ಜಮೀನುಗಳನ್ನ ವಾಪಸ್ ತಗೊಳ್ಳಕ್ಕೆ ಏನ್ ಬೇಕು ಡಿ ಸಿ ಹತ್ರ, ಆರ್ ಸಿ ಹತ್ರ ಸರ್ಕಾರದಿಂದಾನೇ ಅಪೀಲ್ ಹಾಕ್ಸಿ ಆಗಿರೋ ಅನಾಹುತವನ್ನ ಅದನ್ನ ಸರಿಪಡಿಸ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇನೆ. ತಪ್ಪು ಮಾಡಿರೋ ಅಧಿಕಾರಿಗಳ ಮೇಲೆ ಕ್ರಮ ವಹಿಸ್ಲಿಕ್ಕೂ ಕೂಡ ನಾನು ಈ ಸ್ಟೆಪ್ಸ್ ತಗೊಂಡಿದ್ದೇನೆ. ಇವ್ರು ಹೇಳಿರೋದು ಏನಿದೆ, ಬಂಡೆಪಾಳ್ಯ ನಲ್ವತ್ಮೂರು ನಲ್ವತ್ನಾಲ್ಕು ಡಿ ಸಿ ಅವರಿಂದ ನಾನು ಒಂದು ವಾರ ಹತ್ತು ದಿನದಲ್ಲಿ ಎನ್ಕ್ವೈರಿ ಮಾಡಿಸಿ ಏನು ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ತೇನೆ. ಮತ್ತು ಸ ಈ ಜಮೀನನ್ನ ಭದ್ರ ಮಾಡ್ಲಿಕ್ಕೆ ಏನ್ ಬೇಕೋ ಅದಕ್ಕೂ ಕೂಡ ನಾವು ಕ್ರಮ ತಗೊಳ್ತೇವೆ.
ಅಧ್ಯಕ್ಷರೇ, ಲಾಸ್ಟ್ ಸ್ವಲ್ಪ ಇದು ತುಂಬಾ ಜಿನಿಯಾನಿಟಿ ಇದೆ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಈಗ
ಅಲ್ಲ ಅಲ್ಲ ತುಂಬಾ ಜಿನಿಯಾನಿಟಿ ಇದೆ. ಮತ್ತೆ ಈ ಮನೆಯಲ್ಲಿ ನಾವು ಈ ವಿಷಯವನ್ನ ಪ್ರಸ್ತಾಪ ಮಾಡಿ, ಅದು ಬೆಂಗಳೂರಲ್ಲಿರುವಂತ ಯಾರೋ ಲ್ಯಾಂಡ್ ಗ್ರಾಬರ್ಸ್ ಇದ್ದಾರೆ, ಅವ್ರಿಗೆ ಅಧಿಕಾರಿಗಳು ಆ ರೀತಿ ಮಾಡಿದಾಗ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ, ಆ ರೀತಿ ನಾವೇನಾದ್ರೂ ಅವರಿಗೆ ಸ್ವಲ್ಪ ಲೂಸ್ ಬಿಟ್ರೆ ಅಧ್ಯಕ್ಷರೇ, ನಾಳೆ ಬೆಳಗ್ಗೆ ಏನು ಅನಾಹುತಗಳಾಗ್ಬೋದು ಅಂತ ತಮ್ಗೆಲ್ಲ ಕೂಡ ಗೊತ್ತಿದೆ. ಆದ್ರಿಂದ ಇದು ತುಂಬಾ ಜಿನಿಯಾನಿಟಿ ಇದೆ ಕೇಸು. ಈ ಕೇಸಲ್ಲಿ ಸರಿಯಾಗಿ ಪಾಠವನ್ನ ಕಲಿಸ್ಬೇಕು ಅಧ್ಯಕ್ಷರೇ ಅವ್ರಿಗೆ. ಅವ್ರು ಏನ್ ಹೇಳಿದಾರೆ ಈಗ ಹತ್ತು ಹನ್ನೆರಡು ಹದಿನೈದು ದಿನದಲ್ಲಿ ಡಿ ಸಿ ಅವರು ಅದಕ್ಕೆ ಸ್ಥಳಕ್ಕೆ ಭೇಟಿ ಕೊಡ್ಬೇಕು, ಮತ್ತೆ ಅಲ್ಲಿ ಸ್ಮಶಾನ ಇತ್ತ ಇಲ್ವಾ ನೋಡ್ಬೇಕು, ಮತ್ತೆ ಅವನು ಆಲ್ರೆಡಿ ಅವನು ಮಂಜೂರು ಮಾಡ್ಕೊಂಡು ಮಾರಾಟ ಮಾಡಿರುವಂತ ಜಮೀನುಗಳನ್ನ ಎರಡನೇ ಬಾರಿ ಮೂರನೇ ಬಾರಿ ಬೇರೆ ಕಡೆ ಹೋಗಿ ಪೋಡಿ ಮಾಡಿಸ್ಕೊಂತಾನೆ, ಅದನ್ನ ಮಾಡ್ಕೊಡ್ತಾರೆ ಅಧಿಕಾರಿಗಳು ಅಂತ ಹೇಳಿದ್ರೆ ಅವ್ರು ಆ ಜಾಗದಲ್ಲಿ ಇರ್ಬೇಕಾ ಅಧ್ಯಕ್ಷರೇ?
ಆಕ್ಷನ್ ತಗೊಂಡು ಹೇಳಿದಾರಲ್ಲ
ಜಿನಿಯನ್ ಕೇಸ್ ಇದೆ ಅಧ್ಯಕ್ಷರೇ ಇದು. ಹೈಕೋರ್ಟ್ ಆರ್ಡರ್ಗಳಾಗಿದ್ ಆದ್ಮೇಲೇನು ಕೂಡ ಅದನ್ನ ಮುಚ್ಚಿಟ್ಟು ಮಾಡಿರುವಂತದ್ದು ಸರ್ ಇದು. ಬೇರೆ ಏನಾದ್ರೂ ಆಗಿದ್ರೆ ನಾವು ಆ ರೀತಿ ಹಂಗೆ ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದಾಗಿತ್ತು.
ಈಗ ತಾವು ಗಮನ ಸೆಳೆದಿದ್ದೀರಿ, ಅವ್ರು ತನಿಖೆ ಮಾಡಿ ಆಕ್ಷನ್ ತಗೊಂಡು ಕೂಡ ಹೇಳಿದ್ದಾರೆ.
ಪೂರ್ತಿಯಾಗಿ ಮಾಡ್ಲಿ ಮಾಡ್ಲಿ ಅಧ್ಯಕ್ಷರೇ ಮಾಡ್ಲಿ. ಅವ್ ಅವ್ರು ಯಾ ಅವ್ರು ಯಾರಿದ್ದಾರೆ ಒಂದು ಹತ್ತು ಹದಿನೈದು ದಿನದ ಒಳಗಡೆನೆ ಡಿ ಸಿ ಅವರು ಭೇಟಿ ಮಾಡಿ ಅದಕ್ಕೆ ಕ್ರಮವನ್ನ ತೆಗೆದುಕೋಬೇಕು ಅಧ್ಯಕ್ಷರೇ.
ಓಕೆ, ಶರಣ್ ನಾಡಗೌಡ ಪಾಟೀಲ್, ಅಪ್ಪಾಜಿ ನಾಡಗೌಡರು,
ಮೊನ್ನೆ ಅಧ್ಯಕ್ಷ ಒಂದು ನಿಮಿಷ ಮಾತಾಡ್ಬಿಡ.
ಯಾರು? ಎಲ್ಲ ನನ್ನ ಕರೆದ್ರು ಶರಣಗೌಡ ಪಾಟೀಲ್ ಅಂದ್ರೆ ಅದಕ್ಕಂದ್ರೆ ನಾನು ಅಂತ.
ಅದೇನಲ್ಲ ಅಪ್ಪಾಜಿ ಬಹಳ ಉದ್ದದ ಹೆಸರು ಇತ್ತು.
ಅಧ್ಯಕ್ಷರೇ, ಇಲ್ಲಿಲ್ಲ, ಅದು ಅದು ಸರಿ ಕೇಳ್ತಾ ಇಲ್ಲ ಅವ್ರು ಕೇಳಿದ್ದು. ಅಧ್ಯಕ್ಷರೇ, ಸನ್ಮಾನ್ಯ ನೀರಾವರಿ ಮಂತ್ರಿಗೆ ನಿಯಮ ಎಪ್ ಎಪ್ಪತ್ಮೂರು ಅಡಿಯಲ್ಲಿ ಪೀರಾಪುರ್ ಬೂದಾಳ್ ಏತ್ ನೀರಾವರಿ ಬಗ್ಗೆ ಪ್ರಶ್ನೆ ಗಮನವನ್ನು ಸೆಳೆಯಲಿಕ್ಕೆ ತಮ್ಮ ಮುಖಾಂತರ ಇಚ್ಛಿಸ್ತೇನೆ.
ಅಧ್ಯಕ್ಷರೇ, ನಾಡಗೌಡರು ಕೇಳಿದಂತ ಈ ಬೂದಿಯಾಳು ಪೀರಾಪುರ ಏತ ನೀರಾವರಿ ಕಾಮಗಾರಿ ಈಗಾಗಲೇ ನೈಂಟಿ ಪರ್ಸೆಂಟ್ ಮುಗಿದಿದೆ, ಇನ್ನ ಸ್ವಲ್ಪ ಉಳಿದಿದೆ. ಅದನ್ನ ಮೊದಲನೇ ಹಂತದ ಈ ಯೋಜನೆ ಸಂಬಂಧಿಸಿದಂತೆ ಹೆಡ್ ವರ್ಕು, ರೈಸಿಂಗ್ ಮೇನು ಮತ್ತು ಡೆಲಿವರಿ ಚೇಂಬರ್ ಇವೆಲ್ಲ ಕೂಡ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅಮೃತ ಕಂಪನಿ ಮತ್ತು ಅವ್ರು ಯಾರೋ ಜಾಯಿಂಟ್ ವೆಂಚರ್ ಅಲ್ಲಿ ಕೊಟ್ಟು ಐನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಇಪ್ಪ ಖರ್ಚು ಮಾಡಿ ಇಪ್ಪತ್ನಾಲ್ಕು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನ ಸ್ವಲ್ಪ ಕೆಲಸ ಉಳಿದಿದೆ, ಅದನ್ನು ನಾನು ಡಿಟೇಲ್ ಅವ್ರಿಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ಏನು ಸ್ವಲ್ಪ ಇನ್ನ ಸ್ವಲ್ಪ ಉಳ್ಕೊಂಡಿದೆ, ಸೆಕೆಂಡ್ ಫೇಸ್ದು ಪೈಪ್ಲೈನ್ ವಿತರಣೆ ಕಾಲುವೆ ಜಾಲ ನಿರ್ಮಾಣ ಕಾರ್ಯಕ್ರಮ ಬಗ್ಗೆ, ಆಮೇಲೆ ಹೊಲ ಗಾಲುವೆ ನಿರ್ಮಾಣ ಅದರ ಬಗ್ಗೆ ಅವರು ಕೇಳಿದ್ದಾರೆ. ಒಟ್ಟು ಇಪ್ಪತ್ತು ಸಾವಿರದ ಇನ್ನೂರ ನಲವತ್ಮೂರು ಹೆಕ್ಟೇರ್ ಅಚ್ಚುಕಟ್ಟು ಕ್ಷೇತ್ರಕ್ಕೆ ಹೊಲಗಾಲುವೆ ನಿರ್ಮಾಣ ಕಾಮಗಾರಿಯ ವಿವರವನ್ನ ಈಗಾಗಲೇ ನಾವು ಡಿ ಪಿ ಆರ್ ತಯಾರು ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀನಿ. ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದಕ್ಕೆ ಡಿ ಪಿ ಆರ್ಗೆ ಖರ್ಚಿಗೋಸ್ಕರ ಕೊಟ್ಟು ಕರೆಯಲಾಗಿದೆ. ಮೊನ್ನೆ ತಾನೇ ಆರನೇ ತಾರೀಕು ಆರು ಎಂಟು ಇಪ್ಪತ್ತೈದರಂದು ಕರೆಯಲಾಗಿದೆ. ಅದಾದ ತಕ್ಷಣ ಮುಂದಕ್ಕೆ ಟೆಂಡರ್ ಕರೆಯುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ, ಡಿ ಪಿ ಆರ್ ಬಂದ ತಕ್ಷಣ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಸಮರ್ಪಕವಾಗಿ ಮಂತ್ರಿಯವರು ಕೊಟ್ಟಿದ್ದಾರೆ. ಆದರೆ ಬೂದಾಳ್ ಪೀರಾಪುರ್ ಏತ ನೀರಾವರಿ ಒಂದು ಪ್ರತಿಷ್ಠಿತ ಏತ ನೀರಾವರಿ. ಇದು ಸುಮಾರು ಬೆಲ್ಗಾಂ ಸೆಷನ್ನಲ್ಲಿ ಪ್ರಾರಂಭ ಮಾಡಿದಂಥದ್ದು. ನಾವು ಅದರ ಬಗ್ಗೆ ಅದಕ್ಕಿಂತ ಮುಂಚೆ ಸುಮಾರು ನಾಲ್ಕು ಮೂವತ್ತೈದು ಮೂವತ್ತಾರು ವರ್ಷದ ಹಿಂದೆ ನೀಲ್ಕಂಠರಾಯ ಗೌಡ್ರಂತ ಇದ್ರು, ಅವ್ರು ಪ್ರಾರಂಭ ಮಾಡಿದಂಥ ಹೋರಾಟ. ಕೊನೆಗೆ ನಮ್ಮ ಸರ್ಕಾರ ಬಂತು, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದನ್ನು ಕೈಗೆತ್ಕೊಂಡಿವಿ ಕೊನೆ ಪಕ್ಷದಲ್ಲಿ. ನಾನು ಇಷ್ಟೇ ಕೇಳೋದು, ಲ್ಯಾಂಡ್ ಅಕ್ವಿಜೇಷನ್ ತುಂಬ ತೊಂದರೆ ಆಗ್ತಾ ಇದೆ. ಯಾವುದೇ ಒಂದು ಪ್ರಾಜೆಕ್ಟ್ ಡಿಲೇ ಆಗಬೇಕಾದ್ರೆ ಲ್ಯಾಂಡ್ ಅಕ್ವಿಜೇಷನ್ ಇವತ್ತು ಬಹಳ ನಮಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಹತ್ತತ್ತು ವರ್ಷ ಹದಿನೈದು ವರ್ಷ ಆದರೂ ಕೂಡ ಇವತ್ತು ಕೂಡ ನೋಟಿಫೈ ಮಾಡಿದ ತಕ್ಷಣ ಅವ್ರಿಗೆ ಪೇಮೆಂಟ್ ಕೂಡ ಆಗಿಲ್ಲ. ಇಲ್ಲಿ ವಿಳಂಬ ಆಗ್ತಾ ಇದೆ. ಆಮೇಲೆ ನಿಮ್ಮ ಹೊಲಗಾಲುವೆಗೆ ನೀವು ಡಿ ಪಿ ಆರ್ ಮಾಡಿಸ್ತಾ ಇದ್ದೀರಿ, ದಯವಿಟ್ಟು ಇಮಿಡಿಯೇಟ್ ಆಗಿ ಅವನು ನೋಟಿಫೈ ಮಾಡಿ ರೈತರಿಗೆ ಹಣ ಸಿಗುವಂಗೂ ಮಾಡಬೇಕು. ಅಂದ್ರೆ ಮಾತ್ರ ಪ್ರೋಗ್ರೆಸ್ ಬೇಗನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅದರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಬೇಕು ಮಂತ್ರಿಗಳು. ಮತ್ತು ಇದೇ ವರ್ಷ ಬರುವಂಥ ವರ್ಷದಲ್ಲಿ ಅದನ್ನು ಕಮೆನ್ಸ್ ಮಾಡಬೇಕು, ಅಟ್ಲೀಸ್ಟ್ ನೀರಾದರೂ ಹರಿಸ್ಬೇಕು, ಟ್ರಯಲ್ ರನ್ ಆದರೂ ಮಾಡಬೇಕು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ.
ಓಕೆ,
ಅಧ್ಯಕ್ಷ, ಅವರೇನು ಗಮನ ಸೆಳೆದಿದ್ದಾರೆ, ಅದು ಬಹಳ ವಿಚಾರ ಇದೆ, ನಾ ಇಲ್ಲ ಅಂತ ಹೇಳೋದಿಲ್ಲ. ಈ ಲ್ಯಾಂಡ್ ಅಕ್ವಿಷನ್ ವಿಚಾರನೇ ಒಂದು ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ನಾನು ಅದ್ರ ಬಗ್ಗೆ ಎಲ್ಲ ಕೆಲವೆಲ್ಲ ನಮ್ಮ ಲಾಯರ್ಗಳು, ರೈತರು ಎಲ್ಲ ಸೇರ್ಕೊಂಡು ಸುಮಾರು ಸಾವಿರಾರು ಕೇಸು ಈ ರೀತಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ. ಮೊನ್ನೆ ತಾನೇ ಅದ್ರ ಬಗ್ಗೆ ಒಂದು ಡಿಟೇಲ್ ಎನ್ಕ್ವೈರಿ ರೆಡಿ ಮಾಡ್ತಾ ಇದ್ದೀನಿ. ಅದನ್ನ ನೋಡ್ತೀನಿ ನಾನು. ಅದನ್ನ ಈಗ ನಾನು ಹೇಳಕ್ಕಾಗಲ್ಲ. ಆ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ಇದನ್ನ ಎಷ್ಟು ಜಮೀನು ಬೇಕಾಗ್ತದೆ, ಯಾವ ಸ್ಟೇಜಲ್ಲಿ ಇದೆ ಅಂತೇಳಿ ನಾನು ಮತ್ತೆ ಬೇರೆ ರಿಪ್ಲೈ ನಾನು ಕೊಡ್ತೀನಿ. ಒಟ್ಟಾರೆ ಅದು ಸರಿ ಆದ್ಮೇಲೆ ನಾವು ಈ ಕೆಲಸನ ತೆಗೆದುಕೊಳ್ಬೇಕು. ಅದಕ್ಕೋಸ್ಕರ ಡಿ ಪಿ ಆರ್ ಕರೆದಿದ್ದೀವಿ, ಎಷ್ಟು ಜಮೀನು ಬೇಕಾಗ್ತದೆ, ಏನು ಎತ್ತ ಅಂತೇಳಿ. ಆಮೇಲೆ ನಾವು ಕೊಟ್ಟ ತಕ್ಷಣ ಕೊನೆಗೆ ಮೀಟರ್ ಶುರು ಆಗೋಯ್ತದೆ ಕೆಲಸ ಮಾಡಿದ ತಕ್ಷಣ ರೈತರುಗಳಿಗೆ. ಅದೊಂದು ಸಮಸ್ಯೆ ಇದೆ. ಬಟ್ ಅವರ ಕಳಕಳೆನ ಅರ್ಥ ಮಾಡ್ಕೊಂಡಿದ್ದೀನಿ. ಇದಕ್ಕೇನಾದ್ರು ಒಂದು ಸೂಕ್ತ ಕ್ರಮ ಕೈಗೊಳ್ತೀನಿ.
ಓಕೆ, ಅಶೋಕ್ ಕುಮಾರ್ ರೈ
ಮಾನ್ಯ ಸಭಾಧ್ಯಕ್ಷರೇ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ ಉಂಟಾಗಿರುವುದರಿಂದ ಈ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳೆಯುತ್ತೇನೆ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಬಹಳ ಸವಿಸ್ತಾರವಾಗಿ ನೀವು ಹೇಳ್ತೀರಾ? ಹೇಳಿ ಸರ್. ಇಲ್ಲ, ಹೇಳ್ಬಿಡಿ, ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶೋಕ್ ಕುಮಾರ್ ಅವರು ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ. ಈ ಕೆಂಪು ಕಲ್ಲು ಲ್ಯಾಟ್ರೈಟ್ ಖನಿಜ ಎಲ್ ಟು ಓ ತ್ರೀ ಖನಿಜಾಂಶದ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಮುಖ್ಯ ಖನಿಜ ಮತ್ತು ಉಪಖನಿಜಗಳಾಗಿ ವರ್ಗೀಕೃತಗೊಳ್ಳುತ್ತದೆ. K M M C R ನಿಯಮಗಳು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಅನ್ವಯ ಉಪಖನಿಜಗಳ ಗಣಿ ಗುತ್ತಿಗೆ ಲೈಸೆನ್ಸ್
ಮಾನ್ಯ
ಉತ್ತರ ಕೊಡ್ಲಿ.
ಕಾರ್ಯಾದೇಶ ನೀಡುವ ಅವಕಾಶವಿರುತ್ತದೆ.
ಅಲ್ಲ, ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಆಯ್ತು,
ಆ ಉತ್ತರದಲ್ಲಿ ಯಾವುದೇ ವಿಚಾರಗಳಿಲ್ಲ. ಈಗ ಮಂತ್ರಿಗಳಿದ್ರೆ ಏನಾದ್ರೂ ಪ್ರಯೋಜನ ಆಗ್ತಿತ್ತು
ಇಲ್ಲ
ಆ ಉತ್ತರ ಕೊಡ್ಲಿ ಈಗ.
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಇಲ್ಲ, ನೀವು ಈ ಉತ್ತರ ನೋಡಿದಿರೀಗ.
ನಾನು ಓದಿದ್ದೀನಿ, ಅದನ್ನೇ ಅವರು ಓದ್ತಾ ಇದ್ದಾರಲ್ಲ ಅಧ್ಯಕ್ಷರೇ.
ಒಂದ್ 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 ಅಲ್ಲ, ಒಂದು ಒಂದು ನಿರ್ಣಯ ನಾನು ತಮಗೆ ಹೇಳ್ತೀನಿ ಅಧ್ಯಕ್ಷರೇ.
ನಾನು ನಮ್ಮ ವಿಚಾರವನ್ನು ನಿಮ್ಮ ಎದುರು ಹೇಳ್ತೀನಿ ಸಭಾಧ್ಯಕ್ಷರೇ. ಅದು ನನಗೆ ಬಂದಿದೆ ಅಲ್ವಾ?
ತಾವು ಈ ವಿಷಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿ ಸೂಚನೆ ಕೊಟ್ಟಿದ್ದೀರಿ. ಈ ಉತ್ತರ ಅಲ್ಲದೆ ನಾಳೆ ಅಂತಿಮವಾಗಿ ನಿರ್ಣಯ ಮಾಡೋದರ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಕರೆಸಿ ನಿರ್ಣಯ ಮಾಡಲಾಗ್ತದೆ. ಆದ್ದರಿಂದ ಈ ಉತ್ತರದ ಮುಂದಿನ ಭಾಗವಾಗಿ ನಾಳೆ ಆ ನಿರ್ಣಯ ಮಾಡೋದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಮಾಡ್ತೀವಿ.
ಅಧ್ಯಕ್ಷರೇ,
ಓಕೆ.
ಇಲ್ಲ ಇಲ್ಲ ಅಧ್ಯಕ್ಷರೇ, ಅದೇ ನಾನು ನಾನು ಕೇಳ್ತೀನಿ ಅಧ್ಯಕ್ಷರೇ, ಒಂದ್ ನಿಮಿಷ ಕೂತ್ಕೊಳ್ಳಿ, ಆಮೇಲೆ ನೀವು ಕೇಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ಈಗ ಪ್ರಶ್ನೆ ನಾನು ಹಾಕಿದಲ್ಲ, ಆಮೇಲೆ ನೀವು ಉತ್ತರ.
ಆಯ್ತು, ಇಲ್ಲಿ ಮಾತಾಡಿ, ಇಲ್ಲಿಗೆ ಮಾತಾಡಿ.
ಹೌದು ಹೌದೌದು ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ನೋಡಿ, ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ ಮತ್ತೆ ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು. ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯುವುದಲ್ಲ ಸಭಾಧ್ಯಕ್ಷ, ನಿಮಗೆ ಗೊತ್ತಿದೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ. ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತಕೊಂಡು ಹೋದ್ರೆ ಅವನನ್ನು ಹಿಡಿಯುವಂಥದ್ದು, ಅದರ ಮೇಲೆ ಕೇಸ್ ಹಾಕುವಂಥದ್ದು. ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ, ತ್ರೀ ಎ ಎ ಅಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂತಹ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟುವರೆಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು ಒಂಬತ್ತು ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ನಮ್ಮಲ್ಲೆಲ್ಲ ಜಾಯಿಂಟ್ ಆರ್ ಟಿ ಸಿ ಇರ್ತದೆ, ಸಪರೇಟ್ ಆರ್ ಟಿ ಸಿ ಬೇಕು, ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು ಎನ್ I T ಕೆಯಲ್ಲಿ ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ. ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ. ಅದಕ್ಕೆ ಒಂದು ಟನ್ನಿಗೆ ಇನ್ನೂರ ಅರವತ್ತ ಇನ್ನೂರ ಐವತ್ತಾರು ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ. ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು ಎಪ್ಪತ್ತಾರು ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ. ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ತ್ರೀ ಎ ಅಲ್ಲಿ. ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂತದ್ದು, ಅದಕ್ಕೂ ಇದಕ್ಕನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ. ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ. ಇದನ್ನೆಲ್ಲ ಸಡಿಲಿಕೆ ಮಾಡಿ ಆರ್ ಟಿ ಸಿ ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂತದ್ದು. ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಕರಾಗಿದ್ದಾರೆ. ಒಂದು ಕಡೆಯಿಂದ ಪೊಲೀಸಿನವರ ಕಾಟ, ಒಂದು ಕಡೆಯಿಂದ ನಮ್ಮ ಗಣಿ ವಿಜ್ಞಾನ ಈ ಇಲಾಖೆಯವರ ಕಾಟ. ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು, ಅದೊಂದು ನಾಲ್ಕೈದು ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು ಆಯ್ತು, ಕಾನೂನುಗಳನ್ನ ತರಲಿ, ನಮಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ, ಆದ್ರೂ ಸಡಿಲಿಕೆ ಮಾಡ್ಬೇಕಲ್ಲ. ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ, ಈಗ ಒಂದು ನಾಲ್ಕೈದು ತಿಂಗಳಿಂದ ಯಾರು ಕೂಡ ಯಾರಿಗೂ ನಮ್ಮ ಏನು ಗಾರೆ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ. ಕಾನೂನು ಮಾಡ್ತೇವೆ ಕಾನೂನು ಮಾಡ್ತೇವೆ ನಾಡ್ದು ಮಾಡ್ತೇವೆ. ಮೂರು ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ. ಇದಕ್ಕೇನು ಕಾನೂನು ಮಾಡ್ಲಿಕ್ಕೆ ಇದನ್ನು ದೊಡ್ಡ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ, ಇದನ್ನು ಯಾರು ವಿರೋಧ ಮಾಡುವಂತದ್ದಿಲ್ಲ. ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್, ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ, ಆದ್ರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಸಭಾಧ್ಯಕ್ಷ ನಿಮ್ಮ ಮುಂದೆ ಹೇಳುವಂತದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ,
ಮಾನ್ಯ ಅಧ್ಯಕ್ಷರೇ,
ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷರೇ.
ಅದೇ ನಾಳೆ ಮೀಟಿಂಗ್ ಉಂಟಂತ ಹೇಳಿದಾರಲ್ಲ ಸಂಜೆ.
ಈರಾಗ ಎಡ್ಡೆ ಗೊತ್ತುಂಟು, ದಯಮಲ್ತದ ಇದಕ್ಕೆ ಒಂಜಿ ಪರಿಹಾರ ಕೊಡ್ಲೆ
ಮಾನ್ಯ ಅಧ್ಯಕ್ಷರೇ,
ಅಂದು ತುಳುಡು ಬಂದು ಅಕ್ಲೆ ಅರ್ಥ ಆಪುಂಡ ಈ.
ಸಭಾಧ್ಯಕ್ಷ.
ಸರ್
ಅಗಲಿಗೆ ಅರ್ಥ ನಮಕ್ ಅರ್ಥ ಆಗ್ಬಿಡುತ್ತೆ ಸಭಾಧ್ಯಕ್ಷ.
ಅರ್ಥ ಅಕ್ಲೆ ಅರ್ಥ ಎರಡು ಅರ್ಥ ಹಿಂಗೆ.
ಸರ್ ಮಾನ್ಯ ಮಾನ್ಯ ಅಧ್ಯಕ್ಷರೇ.
ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಕಳೆದ ನಾಲ್ಕೈದು ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ.
ಆಯ್ತಲ್ಲ.
ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಆದ್ರೆ ಫಲಪ್ರದ ಆಗ್ಲಿಲ್ಲ. ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳ್ತಾ ಏನ್ ಹೇಳಿದ್ರು ಅಂತಂದ್ರೆ, ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಜಿಲ್ಲೆನಲ್ಲಿ ಆ, ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದಾರೆ ಅಂತಂದ್ರೆ, ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ, ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋಷ್ಟರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ನೀವು ತ್ರೀ ಎ ಮುಖಾಂತರ ಲೀಸನ್ ಏನ್ ಕೊಡ್ತೀರಿ, ಸ್ವಲ್ಪ ಸರಳೀಕೃತ ಮಾಡಿ. ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಇರೋ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮರಳಿನ ಕುರಿತಂದ್ರೂ ಅಷ್ಟೇ, C R Z non C R Z ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನು ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು, ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ. ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ.
ಓಕೆ
ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ, ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ. ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋದ್ ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಯಾವ ಇಲಾಖೆ ಹೆಂಗ್ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ. ಮಾನ್ಯ ಗೃಹ ಸಚಿವರು ಇಲ್ಲಿದ್ದೀರಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ, ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಓಕೆ ಗಮನ ಸೆಳೆದಿದ್ದೀರಿ.
ಅವಾಗ ಆದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದನ್ ಬಿಟ್ಟು ಕೆಂಪು ಕಲ್ಲು ಹಿಡ್ಕೊಂಡು ನೋಡಿ, ಒಂದೊಂದು ಸ್ಟೇಷನ್ ನಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಾರಿಗಳು ನಿಂತಿದೆ.
ಆಯ್ತು, ಈಗ ಬೇಗ ಮಾತಾ. ಹೌದಪ್ಪ,
ಇದು ಇದು ಪರಿಸ್ಥಿತಿ ನಿಮ್ಗೂ ಗೊತ್ತಿದೆ, ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ. ಹಾಗಾಗಿ ಸರ್, ಮಾನ್ಯ ಸರ್ ಸರ್
ಆಯ್ತು
ಅಧ್ಯಕ್ಷರೇ, ಕೇವಲ ಪತ್ರದಿಂದ ಕಲ್ಲು ತಗೊಂಡು
ಸರ್ ಅವರು ಪ್ರಯತ್ನ ಮಾಡಿ ನಾಳೆ ಮೀಟಿಂಗ್ ಕರೆದಿದ್ದಾರೆ,
ಆಯ್ತು
ಬಂದ್ರೆ
ಅವರು ನಾಳೆ ಮೀಟಿಂಗ್ ಕರೆದಿದ್ದಾರೆ.
I am suggest
ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಯಾವ ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅದನ್ನೇ ಹೇಳಿದೆ, ಪ್ರಯತ್ನ ಮಾಡಿದ್ದಾರೆ.
I am suggesting a way out.
ಆದ್ರೆ ಸುಮ್ಮನೆ ಕಿರುಕುಳಗಳನ್ನು
ಆಯ್ತು, ಈಗ
ನಾನು
ಕೊಡೋದೇ ಇದರಲ್ಲಿ ಪದ್ಧತಿ
ಮುಗೀತು.
ನಾನೊಂದು ಪರಿಹಾರ ನಿಮಗೆ ಸೂಚಿಸ್ತೇನೆ, ಅಶೋಕ್ ರೈ ಅವರಿಗೆ ಸೂಚಿಸ್ತೇನೆ.
ಆಗ್ಬಿಟ್ರೆ ಹೆಂಗಾಗುತ್ತೆ?
ಸನ್ಮಾನ್ಯ ಅಧ್ಯಕ್ಷರೇ, ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಮ್, ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದೆ ಅಂತೇಳಿ ನಾನು ಆಶಯ ಭಾವನೆಯನ್ನು ವ್ಯಕ್ತ ಮಾಡ್ತೀನಿ.
ಬೇಗ ಬೇಗ ಮುಗಿಪಲ್ಲಿ.
ಏನು ಹೇಳಿದ್ದಾರೆ ಅದು ಕೆಲವು ಅಂಶಗಳು ಸಾಮತೆ ಇದೆ.
ಆಯ್ತು, ಮುಗಿದಾಗದ್ರೆ. ಓಕೆ,
ಹಲವಾರು ಮೀಟಿಂಗ್ಗಳನ್ನು ಮಾಡಿದಿರಿ ನೀವು. ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೊಂದು ಫೈನಲ್ ಪುಲ್ ಸ್ಟಾಪ್ ಕೊಡಿ ಅಂತ ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಆಯ್ತು, ನೆಕ್ಸ್ಟ್.
ಒಂದು ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿರುವವರಿಗೆ ಅವರಿಗೆ ಗೊತ್ತಿಲ್ಲದಂತ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದ್ರೆ ಅಲ್ಲಿ ಆಗುವಂತ ಅನಾಹುತಗಳು ಏನು ಅಂತ ಕೇಳ್ಕೊಂಡ್ರೆ ಅದನ್ನ ಫಸ್ಟಿಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು.
ಓಕೆ,
ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ನಾನು ಹೇಳುವಂತದ್ದು ಏನು ಅಂತ ಕೇಳಿದ್ರೆ, ಸರಿ ಒಂದು ಎರಡ್ನಾಲ್ಕು ಮೀಟಿಂಗ್ ಅಧ್ಯಕ್ಷ ನೀವು ಸಭೆ ಮಾಡಿದ್ರೆ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ಕೊಂಡು ನೀವು ಸಭೆ ಮಾಡಿದ್ರಲ್ಲಿ ನಮ್ಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ, ತೊಂದರೆ ಇಲ್ಲ, ನಾಳೆಗೆ ಕರೆದಿದ್ದೀರಿ, ನಾಳೆ ಕರೆದಿದ್ದೀರಿ.
ನಾಳೆ ಕರೆದಿದ್ದಾರಲ್ಲ.
ಆದ್ರೆ ಒಂದು ದಿವಸದಲ್ಲಿ ಆಗುವಂತ ಸಮಸ್ಯೆಗಳು ಅಲ್ಲ. ಈ ಕಾನೂನುಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಆ ಸಮಸ್ಯೆಗಳು ಏನು, ಅಲ್ಲಿ ಕಲ್ಲು ತೆಗೆಯುವಂತ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ, ಅದು ಎಷ್ಟು ಇದೆ, ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ. ಆದ್ರೆ ನಾನು ಹೇಳುವಂಥದ್ದು ಏನು ಅಂತೇಳಿ, ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು. ಕಾನೂನು ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕದ್ಕೊಂಡು ದೊಡ್ಡ ರೀತಿಯ ಒಂದು ಅವಸ್ಥೆ ಆಗುತ್ತದೆ. ಈಗ ಎಲ್ಲಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಥವಾ ನಿಮ್ಗೆ ಸಂಬಂಧಪಟ್ಟಂತ ಎಲ್ಲ.